ನಿಗದಿ ಮಾಡಿಲ್ಲ ಅನ್ನೋದೊಂದು ಸರ್. ಹಾಗಾಗಿ ಪ್ರತಿಭಟನೆಗಳು ಕೂಡ ಆಗ್ತಾ ಇದ್ದಾವೆ ಮತ್ತು ಅತಿ ಹೆಚ್ಚಾಗಿ ಮಹಾರಾಷ್ಟ್ರ ಕಡೆ ರೈತರಿಗೆ ಹೋಗ್ತಾ ಇದ್ದಾರೆ
ನೋಡಿ ಸ್ವಲ್ಪ ಇಲ್ಲಿ ನೋಡ್ರಿ, ಮಾ
ಇದೇ ರೀತಿ ಸಂಗೂರು ಸಂಗೂರು ಫ್ಯಾಕ್ಟ್ರಿಲೂ ಅದೇ.
ಈಗ ಕಬ್ಬು ಮಹಾರಾಷ್ಟ್ರದಲ್ಲಿ ಕೇವಲ ಕೊಲ್ಲಾಪುರ, ಸಾಂಗ್ಲಿ ಅಂತಕ್ಕಂಥ ಜಿಲ್ಲೆಯಲ್ಲಿ ಹೈಯೆಸ್ಟ್ ರಿಕವರಿ ಜಿಲ್ಲೆಗಳು. ಅಲ್ಲಿ ನಮ್ಮಲ್ಲಿ ಒಂಬತ್ತು ಹತ್ತು ಪರ್ಸೆಂಟ್ ರಿಕವರಿ ಆದರೆ ಅಲ್ಲಿ ಹನ್ನೆರಡು ಪರ್ಸೆಂಟ್ ರಿಕವರಿ ಆಗ್ತದೆ. ಅವರೊಂದು ಮುನ್ನೂರು ಎರಡು ನೂರು ಮುನ್ನೂರು ರೂಪಾಯಿ ಜಾಸ್ತಿ ಕೊಡ್ಬೋದು. ನಮ್ಮಲ್ಲಿ ಯಾವಾಗಲೂ ರಿಕವರಿ ಆಧಾರಿತವಾಗಿ ಅವರಿಗೆ ಹಣ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಎಲ್ಲೆಲ್ಲಿ ಜಾಸ್ತಿ ರಿಕವರಿ ಬರ್ತದೆ ಅಲ್ಲಿ ನಮ್ಮಲ್ಲಿ ಕೂಡ ಮೂವತ್ತೈದು ನೂರು ಮೂವತ್ತಾರು ನೂರು ಸಿಗ್ತದೆ. ಈಗ ಉದಾಹರಣೆಗೆ ನಮ್ಮ ನಂದಿ ಶುಗರ್ ಫ್ಯಾಕ್ಟ್ರಿ, ಆ ಬೆಲ್ಟ್ನಲ್ಲಿ ಕೃಷ್ಣಾ ನದಿ ಬೆಲ್ಟ್ನಲ್ಲಿ ಹನ್ನೊಂದು ರಿಕವರಿ ಬರ್ತದೆ, ಅಲ್ಲಿ ಅವ್ರಿಗೆ ಜಾಸ್ತಿ ಸಿಗ್ತದೆ. ಎಲ್ಲಿ ರಿಕವರಿ ಕಡಿಮೆ ಇರ್ತದೆ ಅಲ್ಲಿ ಕಡಿಮೆ ಸಿಗ್ತದೆ. ಮತ್ತು ನಮ್ಮ ರೈತರು ಏನು ಪ್ರತಿಭಟನೆ ಮಾಡ್ತಾ ಇದ್ದಾರಂತ ನೀವೇನು ಹೇಳ್ತೀರಲ್ಲ, ನಾವು ಸಾಧ್ಯ ಆದಷ್ಟು ಆ ಕಾರ್ಖಾನೆ ಬೇರೆ ಉಪ ಉತ್ಪನ್ನಗಳಿಂದ ಲಾಭ ಮಾಡಿಕೊಂಡ್ರೆ ಅದರಲ್ಲಿ ಕೂಡ ಪಾಲ ಕೊಡಿಸ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ.
ಸರ್, ಬೆಳೆ ವಿಮೆದಲ್ಲಿ ಅಕ್ರಮ ಆಗಿದೆ ಅಂತಂದ್ರೆ ಮಳೆ ಆಶ್ರಿತ ಬೆಳೆಗೂ ನೀರಾವರಿ ಅಂತ ಮೆನ್ಷನ್ ಮಾಡಿದಾರೆ
ಸರ್
ಲೋಗೋ ಕ್ರಾಸ.
ಅಧಿಕಾರಿಗಳು.
ಎರಡೂವರೆ ವರ್ಷ ಆಯಿತು ಅಳಗಾಡಿಲ್ಲ, ಮುಂದೆ ಇನ್ನೂ ಎರಡೂವರೆ ವರ್ಷ ಅಳಗಾಡಂಗಿಲ್ಲ.
ಹಾಂ
ಅದು ಕಾಂಗ್ರೆಸ್ದವರಲ್ಲಿ ಜೊತೆನೇ ಇರ್ತದೆ.
ಸರ್, ಈಗ ನಾಳೆ ನವೆಂಬರ್ ನ
ದೆಹಲಿಗೆ ದೆಹಲಿಗೆ ಎದ್ಕೊಂಡ್ರಿ ಸರ್ ಸಿ ಎಂ ಅವರು.
ಯಾರು ಬೇಕಾದವ್ರು ಹೋಗ್ತಾರೆ ರೀ, ನಮ್ಮಲ್ಲಿ ಹೈಕಮಾಂಡ್ ಇರೋದೇ ದೆಹಲಿನಲ್ಲಿ. ಶಾಸಕರು ಹೋಗ್ತಾರೆ, ಸಚಿವರು ಹೋಗ್ತಾರೆ. ನೀವು ಯಾಕೆ ಹೋದ್ರಂದ್ರೆ ನಮ್ಮ ಕಾರ್ಯಕರ್ತರು ಹೋಗ್ತಾರೆ ದೆಹಲಿ.
ನಿಮ್ಮನ್ನ ಊಟಕ್ಕೆ ಕರೆದು ಮುನ್ನೂರು ಕೋಟಿ ರೂಪಾಯಿ ವಸೂಲಿ ಮಾಡಿದ್ರು ಬಿಹಾರ್ ಚುನಾವಣೆಗೆ ಕುರ್ಚಿ ಉಳಿಸ್ಕೊಳ್ಳೋಕೆ ಅನ್ನೋಂಥ ಆರೋಪ ಮಾಡ್ತಾ ಇದ್ದಾರೆ ಸರ್ ಬಿಜೆಪಿ ಅವರು.
ಸರ್ ಈಗ ವಿಷಯ ಬಿಜೆಪಿ
ಅವ್ರಿಗೆ ಆರೋಪ ಮಾಡೋದು ಬಿಟ್ಟು ಎರಡೂವರೆ ವರ್ಷ ಏನು ಮಾಡ್ಯಾರ ಕೆಲಸ ಅವರು? ಕೆಲಸ ಏನು ಮಾಡಿದ್ದಾರೆ ಹೇಳಿ? ಏನು ಕೇಂದ್ರದ ಅನುದಾನ ತಂದ್ರ? ಇಲ್ಲಿವರೆಗೆ ಇಷ್ಟು ಅತಿವೃಷ್ಟಿ ಆಗ್ಯದಂತ ಬಾಯಿಲೆ ಹೇಳ್ತಾರೆ. ಹಣ ಬಿಡುಗಡೆ ಮಾಡಿಸ್ತಕ್ಕಂಥ ಪ್ರಯತ್ನ ಅವ್ರು ಮಾಡಬೇಕಲ್ವ? ಅವ್ರಿಗೂ ಒಂದು ಸ್ವಲ್ಪ ಜವಾಬ್ದಾರಿ ಇದೆ.
ಸರ್ ಈಗ sir
ಸರ್, november kranthi ಏನು ಹದಿನೈದರದೈತಲ್ಲ ಕ್ರಾಂತಿನ ಸಚಿವ ಸಂಪುಟ ವಿಸ್ತರಣೆ ಆಗೋದು ಏನು?
ಯಾವ ಕ್ರಾಂತಿನೂ ಆಗೋದಿಲ್ಲ. ಅದು ಎಲ್ಲ ಆ ಸಂದರ್ಭದಲ್ಲಿ ಏನಾಗ್ತದೆ ನಿಮ್ಮ ಕಣ್ಣಿದ್ರೆ ಏನೇ ಆದರೂ ಕಾಂಗ್ರೆಸ್ನಲ್ಲೇ ಆಗ್ತದೆ.
ಹಾವೇರಿ ಜಿಲ್ಲೆ ಶಾಸಕರು ಸಚಿವಾಕಾಂಕ್ಷಿಗಳಾಗಿದ್ದಾರೆ ಸರ್.
ಸರಿ ಸರಿ
ಹಂಡ್ರೆಡ್ ಪರ್ಸೆಂಟ್ ತಪ್ಪಿಲ್ಲ.
ಹಾಂ ಸರ್,
ನಮ್ಮ ಎಲ್ಲ ಇನ್ನೂರ ಇಪ್ಪತ್ನಾಲ್ಕು ಜನರಲ್ಲಿ ಎಲ್ಲ ಶಾಸಕರಿಗೂ ಎಲ್ಲ ಪಕ್ಷದಲ್ಲಿಯೂ ಈ ಆಸೆ ಇರ್ತದೆ. ಅದು ಸ್ವಾಭಾವಿಕ, ನಮ್ಮ ಪಕ್ಷದಲ್ಲೂ ಇದೆ.
ಸರಿ
ನಮ್ಮ ಜಿಲ್ಲೆ ಸಿಗ್ತೈತೆ ಹಾಗಾದ್ರೆ ಈ ಸರ್?
ಸಿಗಲೇಬೇಕು, ಸಿಕ್ಕರೆ ತಪ್ಪೇನಿದೆ, ಸಿಗಲೇಬೇಕಲ್ಲ. ಎಲ್ಲ ಜಿಲ್ಲೆಗೂ ಪ್ರಾತಿನಿಧ್ಯ ಸಿಗಬೇಕು. ಒಂದು ಕಾಲದಲ್ಲಿ ನಾನು ನಮ್ಮ ಜಿಲ್ಲೆಯಲ್ಲಿ ಸಿಕ್ಕಿರಲಿಲ್ಲ, ನಾನು ಇದ್ದೆ, ಎಂ ಬಿ ಪಾಟೀಲ್ರು ಇದ್ದರು, ಇಬ್ಬರಿಗೂ ಸಿಗಲಿಲ್ಲ. ಧರಮ್ ಸಿಂಗ್ ಅವರು ಇದೇ ಚೀಫ್ ಮಿನಿಸ್ಟರ್. ಅದು ಅನಿವಾರ್ಯ, ಅದು ಪರಿಸ್ಥಿತಿ.
ಸರ್, ಈಗ ಈ ಬಾರಿ ಅತಿವೃಷ್ಟಿಯಿಂದ ಏನು ಮೂಲಭೂತ ಸೌಕರ್ಯಗಳು ಅದಾಗಿರೋದ್ರಿಂದ ಅದರ ಪುನರ್ ನಿರ್ಮಾಣಕ್ಕಾಗಿ ಕೇಂದ್ರಕ್ಕೆ ಅನುದಾನ
ಹದಿನೈದು ಸಾವಿರದ ಐದುನೂರು ಕೋಟಿ ರೂಪಾಯಿ ಕೇಳ್ತಕ್ಕಂಥ ಪ್ರಸ್ತಾವನೆ ನಿನ್ನೆ ಕ್ಯಾಬಿನೆಟ್ನಲ್ಲಿ ಸಲ್ಲಿಸಿದ್ದೀವಿ.
ಇದು ಮೊದಲನೇ ಬಾರಿ ಕೇಂದ್ರಕ್ಕೆ.
ಆ ಕೇಂದ್ರಕ್ಕೆ ಕೇಳ್ತಾ ಇದ್ದೀವಿ. ಕೇಂದ್ರ ಬೇರೆ ರಾಜ್ಯಗಳಲ್ಲಿ ಕೊಟ್ಟಿದೆ, ನಮಗೂ ಕೊಡಲಿ ಅನ್ನೋವಂಥ ಒಂದು ನಿರೀಕ್ಷೆ ಇಟ್ಟು ಕೊಟ್ಟಿದ್ದೀವಿ. ಕೊಡಿಸ್ತಕ್ಕಂಥ ಜವಾಬ್ದಾರಿ ಎಲ್ಲ ಸಂಸದರದು.
ಸರ್, ಹಾವೇರಿ ಉಸ್ತುವಾರಿ ಆಗಿದ್ರಿ. ಸೊ ಡಿಸ್ಟಿಕ್ ಒಂದು ಡೆವಲಪ್ಮೆಂಟ್ ಬಗ್ಗೆ ಮತ್ತೆ ಹೆಚ್ಚಿನ ಅನುದಾನ ಕೇಳುವಂಥದ್ದು ಸಿ ಎಂ ಅವ್ರ ಹತ್ರ ಏನಾದ್ರು ಮಾತುಕತೆ ಆಗಿದೆಯಾ ಸರ್?
ಯಾವ ವಿಷಯದಲ್ಲಿ?
ಅಭಿವೃದ್ಧಿ ಬಗ್ಗೆ ಸರ್.
ಅಭಿವೃದ್ಧಿದಲ್ಲಿ ಪ್ರತಿ ಸರ್ತಿ ಕೇಳ್ತಾನೆ ಇದ್ದೀವಲ್ಲ. ಈಗ ಮೆಡಿಕಲ್ ಕಾಲೇಜಿಗೆ ಕೇಳಿದ್ವಿ, ಕೊಟ್ಟರು. ಈಗ ನಿಮ್ಗೆ ಸಿ ಎಮ್ ಆರ್ I ಕೇಳಿದ್ವಿ, ಸಿ ಟಿ ಸ್ಕ್ಯಾನ್ ಕೇಳಿದ್ವಿ, ಅದಕ್ಕೂ ಕೊಟ್ಟರು.
ನೀರಾವರಿ, ಏತ್ ನೀರಾವರಿ.
ಕೊಡ್ತಾ ಇದ್ದಾರೆ. ನಾವು ಯಾವ್ದ್ಯಾವ್ದು ಕೇಳ್ತಾ ಇದ್ದೀವಿ, ಯಾವ್ಯಾವ್ದು ಡಿಮಾಂಡ್.